ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಬಿ ಬಿ ಕೆ ಲೆವೆನ್ಗೆ ಇಂಥವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಮೊದಲನೇ ವಿಡಿಯೋ ಮಾಡಿದ್ದೆ. ಒಂದೆರಡು ವಿಡಿಯೋದಲ್ಲಿ ಇಂಥ ಇಂಥವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಲೀಸ್ಟ್ ಕೂಡ ಆ, ಹೇಳಿದ್ದೆ. ಅದರಲ್ಲಿ ಪದೇ ಪದೇ ರಿಪೀಟೆಡ್ ರಿಪೀಟೆಡ್ ಲೀಸ್ಟನ್ನು ಇವ್ರ ಹೆಸರು ಬರ್ತಾ ಇತ್ತು. ಬಿಗ್ ಬಾಸ್ ಸೀಸನ್ ಲೆವೆನ್ನ ಮೊದಲನೇ ಕಂಟೆಸ್ಟೆಂಟ್ ಆಗಿ ಇವರು ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಚಿಂದಿ ಅಂತಲೇ ಹೇಳ್ಬೋದು. ಮಾಸ್ ಇವರ ಒಂದು ಆ್ಯಕ್ಟಿಂಗ್ ಅಂತೂ ಮ್, ಚಿಂದಿ ಅಂತಲೇ ಹೇಳ್ಬೋದು. ಸತ್ಯ ಧಾರಾವಾಹಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ರು, ಅಂದರೆ ನಟಿಯಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಚಿಂದಿ ಅಂತಲೇ ಹೇಳ್ಬೋದು. ಇವರು ಫೇವ್ರೇಟ್ ಅಂತಲೇ ಹೇಳ್ಬೋದು. ಸಖತ್ ಮಾಸಾಗಿರುತ್ತೆ ಇವರ ಒಂದು ಎಂಟ್ರಿ ಅಂತೂ. ಬಿಗ್ ಬಾಸ್ಗೆ ಇವರು ಬಂದರೆ ಎಂಟ್ರಿ ಅಂತೂ ಮಾಸಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಮೊದಲನೇ ಕಂಟೆಸ್ಟೆಂಟ್ ಆಗಿ ಬರ್ತಿರೋದು ಗೌತಮಿ ಜಾಧವ್ ಜಾಧವ್ ಅವರು ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಗೊತ್ತಾಗಿದೆ. ಸೊ ನಿಮ್ಗೇನು ಅನ್ಸುತ್ತೆ? ಗೌತಮಿ ಜಾಧವ್ ಅವರು ಬಂದರೆ ನನಗಂತೂ ಮಾಸ್ ಅಂತ, ಚಿಂದಿ ಮಾಸ್ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವರು ಸ್ವರ್ಗಕ್ಕೆ ಹೋಗ್ತಾರ, ನರ್ಕಕ್ಕೆ ಹೋಗ್ತಾರ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ವೋಟಿಂಗ್ ಕೂಡ ನಮ್ಮ ಹತ್ರ ಒಂದು ವೋಟಿಂಗ್ ಅವತ್ತು ಹೇಳ್ತಾ ಇದ್ರು, ವೋಟಿಂಗ್ ಕೂಡ ನಿಮ್ಮ ಹತ್ರನೇ ಮಾಡಿಸ್ತೀವಿ. ಇಷ್ಟು ವೋಟಿಂಗ್ ಮೂಲಕ ಎಷ್ಟು ಯಾರಿಗೆ ಹೆಚ್ಚು ವೋಟಿಂಗ್ ಬರುತ್ತೋ ಅವರು ಸ್ವರ್ಗಕ್ಕೆ ಇಲ್ಲ ನರಕಕ್ಕೆ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಇವರು ಯಾವುದಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು, ಯಾವುದಕ್ಕೆ ಹೋಗ್ಬೋದು ಅನಿಸುತ್ತೆ ನಿಮಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು, ಇವರು ಹೋಗ್ತಿದ್ದಾರೆ ಇವಾಗ ಆಲ್ರೆಡಿ ಗೊತ್ತಾಗಿದೆ. ಆ, ಗೌತಮಿ ಜಾಧವ್ ಹಂಡ್ರೆಡ್ ಪರ್ಸೆಂಟ್ ಇವಾಗ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಮೊದಲನೇ ಕಂಟೆಸ್ಟೆಂಟ್ ಆಗಿ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ರಿವೀಲ್ ಆಗಿದೆ ಅಂತಲೇ ಹೇಳ್ಬೋದು. ಇಷ್ಟು ಬಿಗ್ ಬಾಸ್ ಲೆವೆನ್ನ ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಆಗಿರುತ್ತೆ. ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೂಡ ಕೊಡಿ. ಗೌತಮಿ ಜಾಧವ್ ಅವರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು, ಮೊದಲನೇ ಕಂಟೆಸ್ಟೆಂಟ್ ಅವರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ.